ಸಚಿವ ಸಂಪುಟದಿಂದ ಕೆಎನ್ ರಾಜಣ್ಣ ವಜಾ ಖಂಡಿಸಿ ಪ್ರತಿಭಟನೆ. ಮೈಸೂರು ಚಾಮರಾಜನಗರ ಜಿಲ್ಲಾ ನಾಯಕರ ಸಂಘದಿಂದ ಪ್ರತಿಭಟನೆ ನಡೆಸಲಾಯಿತು. ಮೈಸೂರಿನ ಟೌನ್ ಹಾಲ್ ಮುಂಭಾಗದಿಂದ ನಡೆದಂತಹ ಪ್ರತಿಭಟನಾ ಮೆರವಣಿಗೆ ಮೈಸೂರು ಡಿಸಿ ಕಚೇರಿಯವರೆಗೆ ಪ್ರತಿಭಟನೆ ಮೆರವಣಿಗೆ ನಡೆಯಿತು. ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಪ್ರತಿಭಟನಾಕಾರರು ಆಕ್ರೋಶ ಹೊರಹಾಕಿದರು. ರಾಜಣ್ಣರನ್ನ ಮರಳಿ ಸಚಿವ ಸಂಪುಟಕ್ಕೆ ಸೇರ್ಪಡೆಗೊಳಿಸುವಂತೆ ಒತ್ತಾಯ ಮಾಡಲಾಯಿತು. ರಾಜ್ಯ ಸರ್ಕಾರಕ್ಕೆ ಹದಿನೈದು ದಿನಗಳ ಗಡುವು ನೀಡಿದ ಪ್ರತಿಭಟನಾಕಾರರು ಸಚಿವ ಸ್ಥಾನ ಮರಳಿ ನೀಡದಿದ್ದರೆ ವಿಧಾನಸೌಧ ಮುತ್ತಿಗೆ ಹಾಕುವುದಾಗಿ ಎಚ್ಚರಿಕೆ ನೀಡಿದರು. ಮುಂದಿನ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಹೈಕಮಾಂಡ್ಗೆ ತಕ್ಕ ಪಾಠ ಕಲಿಸುತ್ತೇವೆ. ಕಾಂಗ್ರೆಸ್ ಹೈಕಮಾಂಡ್ ವಿರುದ್ಧ ಪ್ರತಿಭಟನಾಕಾರರ ಆಕ್ರೋಶ ವ್ಯಕ್ತಪಡಿಸಿದ್ದು, ಇದೇ ವೇಳೆ ಮಾಧ್ಯಮಗಳ ಜೊತೆ ಮಾತನಾಡಿದ ಮೈಸೂರು ಚಾಮರಾಜನಗರದ ನಾಯಕ ಸಮುದಾಯದ ಉಪಾಧ್ಯಕ್ಷರಾದ ಕೆಂಪನಾಯಕ ಅವರ ಪಕ್ಷದಲ್ಲಿ ಸತ್ಯ ಹೇಳುವವರಿಗೆ ಬೆಲೆ ಇಲ್ಲ. ನಿಷ್ಠಾವಂತ ಸಚಿವರಾಗಿ ಕಾರ್ಯನಿರ್ವಹಿಸಿದ್ದೇ ಅವರ ತಪ್ಪು. ಬೇರೆಯವರ ತರ ಹಗರಣಗಳನ್ನು ಮಾಡಿದರೆ ಪಕ್ಷದಲ್ಲಿ ಸ್ಥಾನಮಾನ ಸಿಗುತ್ತಿತ್ತು. ಆದರೆ ಇವರು ನಿಷ್ಠಾವಂತರಾಗಿ ಸೇವೆ ಸಲ್ಲಿಸಿದ್ದೇ ಅವರಿಗೆ ಮುಳ್ಳಾಗಿದೆ. ಹದಿನೈದು ದಿನಗಳ ಒಳಗೆ ಕಾಂಗ್ರೆಸ್ ಪಕ್ಷ ಅವರನ್ನ ಮತ್ತೆ ಸಚಿವರನ್ನಾಗಿ ಮಾಡದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು.
ಬರ್ತಾರೆ ಬರ್ತಾರೆ ಬನ್ನ.
ಜಿಲ್ಲೆಯ ಸಂಘದ ಅಧ್ಯಕ್ಷರಾದಂಥ ರಾಮಚಂದ್ರಣ್ಣವರು ಸಂಪೂರ್ಣವಾದ ಸಹಕಾರವನ್ನ ನೀಡಿರೋದ್ರಿಂದ ಅವ್ರಿಗೂ ಕೂಡ ಧನ್ಯವಾದಗಳನ್ನ ಸಲ್ಲಿಸಿ, ವಾಲ್ಮೀಕಿ ಗುರುಕುಲ ಸೇವಾ ಟ್ರಸ್ಟ್ ಅಧ್ಯಕ್ಷರಾದಂಥ ಶ್ರೀನಿವಾಸ ನಾಯಕರಿಗೂ ಕೂಡ ಧನ್ಯವಾದವನ್ನು ಸಲ್ಲಿಸಿ.
ಬಂಧುಗಳೇ, ದಯಮಾಡಿ.
ನಮ್ಮ ಕರ್ನಾಟಕದ ವಾಲ್ಮೀಕಿ ನಾಯಕರ ದೊರೆ, ಸಹಕಾರ ಸಚಿವರು, ನಾಯಕರ ಧೀಮಂತ ನಾಯಕ, ನಾಯಕರ ನಾಯಕ ಸನ್ಮಾನ್ಯ ಕೆ ಎನ್ ರಾಜಣ್ಣರವರು ಕಾಂಗ್ರೆಸ್ ಸರ್ಕಾರವು ಯಾವುದೇ ರೀತಿ ಮುನ್ಸೂಚನೆಯನ್ನೂ ಸಹ ನೀಡದಂತೆ ಏಕಾಏಕಿ ಅವರನ್ನು ಸಂಪುಟದಿಂದ ವಜಾಗೊಳಿಸಿರುವುದನ್ನು ಖಂಡಿಸಿ ಈ ದಿನ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು ಈ ದಿನ. ಈ ದಿನ ಅವರು ಸರ್ಕಾರವು ರಾಜಣ್ಣರನ್ನು ವಜಾ ಮಾಡಿರೋದು ಕೇವಲ ರಾಜಣ್ಣರನ್ನು ವಜಾ ಮಾಡೋದು ಅಷ್ಟೇ ಅಲ್ಲ, ಅವರು ಇಡೀ ಕರ್ನಾಟಕದ ರಾಜ್ಯದ ಜನ ನಲವತ್ತೆಂಟರಿಂದ ಐವತ್ತು ಲಕ್ಷ ಜನಸಂಖ್ಯೆ ಏನಿದೆ ಅವರಿಗೆ ಮಾಡಿರೋಂಥ ನಾಯಕ ಸಮಾಜಕ್ಕೆ ಮಾಡಿರೋಂಥ ದೊಡ್ಡ ಅವಮಾನ, ಘೋರ ಅಪರಾಧ. ಇದನ್ನು ಖಂಡಿಸಿ ನಾವು ಈ ದಿನ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ನಾವು ಈ ದಿನ ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡ್ರ ಮುಖ್ಯ ಉದ್ದೇಶ ಅವ್ರನ್ನ ಪುನರ್ ಸಂಪುಟಕ್ಕೆ ಸೇರಿಸ್ಕೊಳ್ಳೇಬೇಕು. ಅದನ್ನು ನಮಗೆ ಭರವಸೆ ಇದೆ. ನಮ್ಮ ಮುಖ್ಯಮಂತ್ರಿಯಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ನಾವು ಅವ್ರನ್ನ ಪುನರ್ ಸಂಪುಟಕ್ಕೆ ಸೇರಿಸ್ಕೋತಾರೆ ಅನ್ನೋದು ನಂಬಿಕೆ ನಮಗಿದೆ. ಯಾಕೆ ಒಂದು ವೇಳೆ ಅವರು ನಮ್ಮ ಸಂಪುಟಕ್ಕೆ ಸೇರ್ಪಡಿಸ್ಕೊಳ್ಳಿಲ್ಲ ಅನ್ನೋದಾದರೆ ಮುಂದೆ ಈಗ ಬರೀ ಜಿಲ್ಲೆಯಾದ್ಯಂತ ಮಾಡಿದ್ವಿ, ಈಗ ರಾಜ್ಯಾದ್ಯಂತ ಪ್ರತಿ ಮನೆಗೂ ಒಬ್ಬೊಬ್ಬರನ್ನು ಸೇರಿಸ್ಕೊಂಡು ಇಡೀ ರಾಜ್ಯದಲ್ಲಿ ನಾವು ಪ್ರತಿಭಟನೆಯನ್ನು ಮಾಡ್ತೀವಿ. ಅದಕ್ಕೂ ಸಹ ಅವರು ಬಗ್ಲಿನಾದಾದರೆ ನಾವು ಹಳ್ಳಿಯಿಂದ ದಿಲ್ಲಿಯವರೆಗೂ ಹೋಗೋಕ್ಕೂ ನಾವು ರೆಡಿ ಇದ್ದೀವಿ. ನಮ್ಮ ನಾಯಕ ಸಮಾಜವನ್ನು ಅವರು ಭಾಳ ಕೀಳು ಮಟ್ಟದಲ್ಲಿ, ಒಂದೇ ಪಕ್ಷ ಅಂತ ಅಲ್ಲ, ಎಲ್ಲ ಪಕ್ಷದವರು, ಬಿ ಜೆ ಪಿ ಪಕ್ಷ, ದಳದ ಪಕ್ಷ, ಕಾಂಗ್ರೆಸ್ ಪಕ್ಷ, ನಮ್ಮ ನಾಯಕರು ಅಂದರೆ ತುಂಬ ಅಸಡ್ಡೆಯಾಗಿ ಕಾಣ್ತಾ ಇದ್ದಾರೆ. ಇನ್ನು ಮುಂದೆ ನಾವು ನಾಯಕ ಸಮಾಜದವರು ಎಲ್ಲ ಒಗ್ಗೂಡಿ ಯಾವುದೇ ಒಂದು ನಾಯಕ ಸಮಾಜದವ್ರಿಗೆ ಅನ್ಯಾಯ ಆಗುತ್ತೆ ಅಂದರೆ ನಾವು ಸಮಾಜದ ವತಿಯಿಂದ ನಾವು ಒಕ್ಕೊರಲಿಂದ ನಾವು ಅವರನ್ನು ಒಂದುಗೂಡ್ಸೋಕ್ಕೆ, ಅವರನ್ನ ಪುನಃ ಸೇರ್ಪಡಿಸ ಸೇರ್ಪಡೆಗೋಸ್ಕರವಾಗಿ ನಾವು ಪ್ರತಿಭಟನೆಯನ್ನು ಮಾಡ್ತೀವಿ. ನಾವು ಪರಿಗಣನೆಗೆ ನಮ್ಮ ಸಮಾಜಕ್ಕೆ ಮತ್ತು ಸಮಾಜಕ್ಕೆ ಮತ್ತು ದೇಶಕ್ಕೆ ಗೊತ್ತು, ಅವ್ರ ಪಕ್ಷಕ್ಕೆ ಗೊತ್ತಾಗಿಲ್ಲ. ಕಾರಣ ಯಾಕೆಂದರೆ ಇದ್ದದ್ದನ್ನು ನೇರವಾಗಿ ಹೇಳ್ತಾರಲ್ಲ ಅವರು, ಇದ್ದದ್ದಿದ್ದನ್ನ ಹೇಳೋದಕ್ಕೆ ಎದ್ದು ಬಂದು ಎದೆಗೆ ಓದಿ ಅಂತ ಹೇಳ್ತಾರಲ್ಲ, ಆ ಥರ ಅವ್ರಿಗೆ ಆಗಿರೋಂಥ ವಿಚಾರಗಳಲ್ಲಿ ತಪ್ಪು ತಪ್ಪು ಏನು ಮಾಡಿದ್ದಾರೆ ಅವರು? ಏನವರು ದೋಚ್ಕೊಂಡು ಹೋಗಿದ್ದಾರಾ, ಅಥವಾ ಸರ್ಕಾರಕ್ಕೆ ಮೋಸ ಮಾಡಿದಾರಾ ಅವರು, ಅಥವಾ ಇನ್ನೊಬ್ಬರು ಯಾವುದಾದ್ರು ಒಂದು ಬೇರೆ ಒಂದು ಕೆಟ್ಟ ವ್ಯವಹಾರಕ್ಕೆ ಸಿಕ್ಕಾಕೊಂಡಿದ್ದಾರಾ? ಯಾವ ಉದ್ದೇಶಕ್ಕೋಸ್ಕರ ಅವರನ್ನು ಅವರು ಏಕಾಏಕಿ ಅವರನ್ನು ಮುನ್ಸೂಚನೆ ನೋಟಿಸು ಕೊಡದಂತೆ ಅವರನ್ನು ವಜಾ ಮಾಡಿದ್ದಾರೆ ಅವರು? ಏನು ತೊಂದರೆ ಮಾಡಿದ್ರು ಹೇಳಿ ಅವರು? ಅದಕ್ಕೋಸ್ಕರವಾಗಿ ನಾವು ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ ನಾವು ಈ ದಿನದಲ್ಲೇ. ಖಂಡಿತ ಇಲ್ಲ, ಇವತ್ತು ಸತ್ಯ ಹೇಳೋರ್ಗಂತೂ ಕಾಲನೇ ಇಲ್ಲ. ಹಿಂದೆ ಗಾದೆ ಹೇಳ್ತಾರಲ್ಲ, ಅದೇ ರೀತಿಯಲ್ಲಿ ಸತ್ಯ ಹೇಳೋರಿಗೆ ಕಾಲನೇ ಇಲ್ಲ. ಸುಳ್ಳು, ಮೋಸ, ದಗ ಮಾಡ್ಕೊಂಡು ಈ ಡ್ರಾಮಾ ಮಾಡ್ಕೊಂಡಿದ್ದಂಥವ್ರಿಗೆ ಇವತ್ತಿನ ದಿನ ನಾಟಕ.